ಬಂಡಾರಹಳ್ಳಿ ಗ್ರಾಮದ ಒಂದು ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಂಡಿದ್ದು, ಈ ಮಹಾಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಅಂಬಿಕಾರವರು, ನಮ್ಮ ಪಮ್ರಳ್ಳಿ ಮಂಜಣ್ಣವರು, ಮಾಜಿ ಅಧ್ಯಕ್ಷರಾದಂಥ ಸೀನಣ್ಣವರು, ಪಂಚಾಯತಿ ಸದಸ್ಯರಾದಂಥ ಪ್ರಸನ್ನಣ್ಣವರು, ಅಣ್ಣ? ಅಧ್ಯಕ್ಷರಾದಂಥ ಶಂಕರಣ್ಣವರೇ ಹಾಗೂ ನಮ್ಮ ಇಒ ಸುಬ್ರಹ್ಮಣ್ಯ ರೆಡ್ಡಿ ಅವರೇ, ಅನಿತಾ ಭಾವಿಸಬೇಡಿ, ಹೆಸರುಗಳು ಏನು, ಅದೇ ರೀತಿ ಸಿಬ್ಬಂದಿ ವರ್ಗದ ಎಲ್ಲ ನಿರ್ದೇಶಕರೇ ಹಾಗೂ ಅಲ್ಲ, ಕಾರ್ಯಕಾರಿ ಮಂಡಳಿ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರು. ಇವತ್ತಿನ ದಿನ ನಮ್ಮ ರಘುವರು ಹೇಳ್ತಿದ್ರು ಆಗ್ಲೇ, ಕೊರೋನಾ ಟೈಮಲ್ಲಿನೂ ಸಹ ಸುಮಾರು ಜನ ಬೆಂಗಳೂರಿಂದ ಬಂದ್ಬಿಟ್ರು ಎಲ್ಲ ಹಳ್ಳಿಗಳಿಗೆ, ಎಲ್ಲ ಕೆಲಸ ಕೆಲಸ ಎಲ್ಲ ಬಿಟ್ಟು. ಆದ್ರೆ ಕೈ ಹಿಡಿದಿದ್ದು ನಮ್ಮ ಬಡವರಿಗೆ, ರೈತರಿಗೆ, ಬಡ ರೈತರಿಗೆ ಡೈರಿನೇ. ಡೈರಿ ಯಾವತ್ತು ಕೊರೋನಾ ಟೈಮಲ್ಲೂ ನಿಮ್ಗೆ ದುಡ್ಡು ಕೊಡದೆ ಇಲ್ವಲ್ಲ, ಕೊರೋನಾ ಟೈಮಲ್ಲೂ ದುಡ್ಡು ಕೊಟ್ಟಿದ್ದಾರೆ ಎಲ್ಲಾನು. ಬೇರೆ ಕಂಪ್ನಿಗಳು ಕೆಲವೆಲ್ಲ ಮುಚ್ಚೆ ಹೋಗ್ಬಿಟ್ರು, ಸುಮಾರು ಜನ ಬಂದ್ಬಿಟ್ರು ಪಾಪ. ಬಂದಾದ್ಮೇಲೆ ಸ್ವಲ್ಪ ರಿಕವರಿ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಸರಿ ಹೋದ್ಮೇಲೆ ಆಮೇಲೆ ಹೋದ್ರು 2 ವರ್ಷ 3 ವರ್ಷ. ಪಾಪ ಸುಮಾರು ಜನ ಇಲ್ಲಿ ಬಂದು ಈ ಹಳ್ಳಿಗಳಲ್ಲಿ ಇದ್ದು ಕೆಟ್ಟೋಗಿ ಮತ್ತೆ ವಾಪಸ್ ಹೋಗಿ. ಈ ಒಂದು ನಿಟ್ಟಿನಲ್ಲಿ ಏನೇ ಕೇಳ್ತೀವಿ ಮಾತು ಅಂದ್ರೆ, ಡೈರಿನ ಎಷ್ಟು ಚೆನ್ನಾಗಿ ನೀವು ಇಟ್ಕೊಂಡಿದ್ರೆ ಅಷ್ಟು ಚೆನ್ನಾಗಿ ಊರು ಚೆನ್ನಾಗಿರುತ್ತೆ. ನೀವು ಡೈರಿನ ಅಧ್ವಾನ ಮಾಡಿದ್ರೆ ಇಲ್ಲಿ ಜನನು, ಯಾಕಂದ್ರೆ ಈಗ ಬಡವರು ಸುಮಾರು ಜನ ಇರ್ತಾರೆ, ಸುಮಾರು ಶೇಕಡ ಒಂದು 100ಕ್ಕೆ 80% ಏನು ಇಲ್ಲಿ ಹಾಲು ಹಾಕ್ತಾರಲ್ಲ, ಕೋಟ್ಯಾಧಿಪತಿಗಳು ಯಾರು ಹಾಕಲ್ಲ ಇಲ್ಲ ಹಾಲು. ಎಲ್ಲ ಹಾಕೋರೆಲ್ಲ ಬಡವರು, ಕೂಲಿ ಮಾಡ್ತಕ್ಕಂಥವ್ರು, ಹಾಲು ಹಿಂಡ್ಬಿಟ್ಟು ಮತ್ತೆ ಕೂಲಿ ಹೋಗಿ ಸಂಪಾದನೆ ಮಾಡುವಂಥವ್ರು ಸುಮಾರು ಜನ ಇದ್ದಾರೆ. ಯಾಕಂದ್ರೆ ನಾವೆಲ್ಲ ನಾವು 24 ಗಂಟೆ ಹಳ್ಳಿಯಲ್ಲಿ ಇರೋರೆ. ನಾನು ರೈತನೇ, ನಾನೇ ದೊಡ್ಡ ರೈತನಲ್ಲ, ಮೀಡಿಯಂ ಅಷ್ಟೇ. ನಾವು ಮೀಡಿಯಂ ರೈತರೇ, ಮಿಡ್ಲ್ ಕ್ಲಾಸ್ ಫಾರ್ಮರ್ಸ್ ನಾವು. ಈ ಸಂದರ್ಭದಲ್ಲಿ ತಾವೆಲ್ಲರೂ ತಿಳ್ಕೋಬೇಕು, ಡೈರಿನ ಚೆನ್ನಾಗಿ ಇಟ್ಕೊಳ್ಳಿ. ಈಗ ಇಲ್ಲಿ ನಮ್ಮ ಡೈರಿಯಲ್ಲಿ ಹಾಲು ಕಡಿಮೆ ಬಂಡಾರಲ್ಲಿ ಅಂತಂದ್ರೆ ನನ್ನ ಅಂದಾಜಿಗೆ ಒಂದು 150 ಮನೆ ಇದೆಯಾ ಅಣ್ಣ? 150 170 ಮನೆ ಇದೆ. 170 ಮನೆಗೆ ಎಷ್ಟು ಜನ ಹಾಲು ಹಾಕ್ತಾ ಇದಾರೆ ಮನೆಯಣ್ಣ? ಹಲೋ ಅಣ್ಣ, ಎಷ್ಟಾಗ್ತಾರೆ ರಂಜನಣ್ಣ?
ಅಪ್ಪ, ನಾನು ಮೊನ್ನೆ ಅರಳಿಗೆ ಹೋಗಿದ್ದೆ, ಬರೀ 70 ಮನೆಯಲ್ಲಿರೋದು. 1500 ಲೀಟರ್ ಆಗ್ತಾ ಇದ್ರು. ಈಗ ಮೊನ್ನೆ ಕಡಿಮೆ ಆಗಿ 1100 ಲೀಟರ್ ಹೋಗ್ತಾ ಇದೆ. ಬರೀ 70 ಮನೆ, 60-70 ಮನೆ. ಇದ್ದೀರಿ. ಬಿಲ್ಡಿಂಗ್ ನೋಡಿದ್ರೆ ಸಂತೋಷ ಆಗತ್ತೆ. ಒಂದು ಒಳ್ಳೆ ಮನೆ ಕಾಂಪೌಂಡ್ ಹಾಕ್ದಂಗೆ, ಒಳ್ಳೆ ಮನೆ, ದೊಡ್ಡ ಮನೆ ಕಟ್ಟದಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ. ಹೌದು, ಯಾಕಂದ್ರೆ ಇಲ್ಲಿ ನಿಮ್ದೇನಾದ್ರೂ ಹಾಲು ಕಡಿಮೆ ಆಗಿ ನೀವು ಇಲ್ಲಿ ಬರುವ ಲಾಭಾಂಶ ಕಡಿಮೆ ಆಗ್ಬಿಟ್ರೆ ನೀವು ಇಲ್ಲಿ ಡೈರಿ ಇದ್ದು ವೇಸ್ಟ್ ಆಗ್ಬಿಡುತ್ತೆ. BMC ಬೇರೆ ಮಾಡಿದ್ದೀರಿ ನೀವು. ಏನಾದರೂ ಮಾಡಿ ಕನಿಷ್ಠ ಪಕ್ಷ ನೀವು 1000 ಲೀಟರ್ಗೆ ಏನಾದರೂ ವ್ಯವಸ್ಥೆ ಬರುವಂತ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಬೆಳಿಗ್ಗೆ ಸಾಯಂಕಾಲ ಒಂದು ದಿನಕ್ಕೆ. ಇಲ್ಲ ಅದ್ರ ವಿಚಾರವಾಗಿ ನಾನು ಬೇಕಾದ್ರೆ ಹಸುಗಳು ಬೇಕಾದ್ರೆ ನಮ್ಮ ಹೆಂಗೂರು ರಘುಪತಿ ರೆಡ್ಡಿ ಅವರು DCC ಬ್ಯಾಂಕಲ್ಲಿ ಆಗಿದ್ದಾರೆ. ಹಸುಗಳು ಬೇಕಾದ್ರೆ ಒಂದು 20-30 ಹಸುಗಳು ಬೇಕಾದ್ರೆ ಲೋನಲ್ಲಿ ಕೊಡಿಸುವಂತ ಒಂದು ವ್ಯವಸ್ಥೆನೂ ಮಾಡ್ಸೋಣ. ನೀವು ಕಷ್ಟಪಟ್ಟು ಅಷ್ಟು ಮಾತ್ರ ಮಾಡ್ಕೊಂಡ್ರೆ, ಯಾಕಂದ್ರೆ ನಾನು ಬಿಲ್ಡಿಂಗ್ ನೋಡಿ ಸಂತೋಷ ಆಗ್ತಾ ಇದೆ. ಇಷ್ಟು ಮಾತ್ರ ಬಿಲ್ಡಿಂಗು ನಾನು ಬೇರೆ ಹಳ್ಳಿಗಳು ಇದಾವೆ, ಬಟ್ ಕಡಿಮೆ, ತೀರಾ ಕಡಿಮೆನೆ. ಇದನ್ನು ಸ್ವಚ್ಛವಾಗಿಯೂ ಇಟ್ಕೊಂಡಿದ್ದೀರಿ. ಬಹುಶಃ ಇದನ್ನು ಹಿಂಗೆ ಮುಂದುವರಿಸಿ ಮುಂದಿನ ದಿನಗಳಲ್ಲಿ ಈಗ ನನ್ನ ಕೈಲಿ ಆಗೋದು, ನನ್ನ ಕೈಲಿ ಏನಾಗುತ್ತೋ ಅದು ಮಾಡುವಂತ ಕೆಲಸ ನಾನು ಮಾಡ್ತೀನಿ. ಬಟ್ ಅಮ್ಮ ಅಲ್ಲ, ಅಲ್ಲೇ ಇಲ್ಲ ಅಮ್ಮ, ಬಡ್ಡಿ ಇಲ್ಲ ಅಲ್ಲಿ, ಬಡ್ಡಿ ಇಲ್ಲ ಅಲ್ಲಿ, ಬಡ್ಡಿ ಇಲ್ಲ ಅಮ್ಮ, ಬಡ್ಡಿ ಇಲ್ಲದೆ ಕೊಡಿಸ್ತೀನಿ. DCC bank ಅಲ್ಲಿ ರೈತರ ಬ್ಯಾಂಕ್ ಅದು, ಬಡ್ಡಿ ಇಲ್ದೇನೆ ಕೊಡಿಸ್ತೀನಿ. ಹೆಂಗು ನಮ್ಮ ರಘುಪತಿ ರೆಡ್ಡಿ ಅವರು ಇದಾರಲ್ಲ, ನನಗಿಂತ ನಿಮ್ಗೆ ಕ್ಲೋಸು. ಯಾವಾಗ ಬರೆದ್ರು ಕರ್ತಾರೆ, ಯಾವಾಗ ಕರೆದ್ರು ಬರ್ತಾರೆ. ತಗೊಳ್ರಿ, ಹಂಗ್ ಮಾಡ್ರಿ. ಹಂಗ್ ಮಾಡ್ಬಿಟ್ಟು ಇಲ್ಲಿ ಸ್ವಲ್ಪ ನೀವು ಹೆಂಗಸರು, ನೀವು ಸ್ವಲ್ಪ ಶ್ರದ್ಧೆ ತಗೋಬೇಕು ಗಂಡಸರಿಗಿಂತ. ಯಾಕಂದ್ರೆ ಕಷ್ಟ ಪಡೋರು ನೀವೇ, ದುಡ್ಡು ಖರ್ಚು ಮಾಡೋರು ಅವರು, ಖರ್ಚು ಕಷ್ಟ. ಅದೇ ಅದೇ ನನ್ಗೆ ಈಗ ಗೊತ್ತಾಗ್ತಾ ಇದೆ. ಇಲ್ಲಮ್ಮ, ಈಗ ಒಳ್ಳೆ ಮಳೆ ಆಗಿದ್ದಿಲ್ಲಮ್ಮ ಈ ನಡುವೆ.
ಬೋರ್ಲೇಶ್.
ಅದು ಏನಿದು ನಾನು ಶತಸಿದ್ಧ ನಾನು ಮಾಡ್ತೀನಿ. ಯಾಕಂದ್ರೆ ಈ ಭಾಗದಲ್ಲಿ ಜನ ನನಗೆ ಓಟ್ ಕೊಟ್ಟಿದ್ದಾರೆ, ನನ್ನ ನಿರ್ದೇಶಕನಾಗಿ ಮಾಡಿದ್ದಾರೆ. ಇಲ್ಲಿ ಆ ಋಣ ತೀರಿಸ್ಕೊಳ್ಳೋಕೆ ನಾನು ಯಾವತ್ತೂ ರೆಡಿ ಇರ್ತೀನಿ. ಈ ಜಾಗದಲ್ಲಿ ನಾನು ಇಲ್ಲಿ ಕೂರ್ಬೇಕಾದ್ರೆ ಇಲ್ಲಿ ಈ ಕಡೆ ಎಲ್ಲ ಈ ಭಾಗದ ಎಲ್ಲರೂ ಸಹ ನನಗೆ ಒಗ್ಗಟ್ಟಾಗಿ ಓಟ್ ಕೊಟ್ಟಿದ್ದಾರೆ. ಅದನ್ನು ನಾನು ಆ ಋಣ ತೀರಿಸ್ಕೊಳ್ಳಿಕ್ಕೆ ನಾನು ಇವತ್ತಿನ ದಿನ ತಾವು ಏನು ಹೇಳಿದ್ರು ಆ ಮಾಡುವಂತ ಕೆಲಸ ನಾನು ನಿಯತ್ತಾಗಿ ನಾನು ನಿಮ್ಗೋಸ್ಕರ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಮಿಲ್ಕಿಂಗ್ ಮಿಷಿನ್ಸ್ ಇದೆ ನಮ್ಮ ಹಣ ಚೇಂಜ್ ಮಾಡಿಸ್ಬಿಟ್ಟು, ದಯವಿಟ್ಟು ಚೇಂಜ್ ಮಾಡಿಸ್ತಾರೆ. ದಯವಿಟ್ಟು ಇಲ್ಲಿ ಕರ್ಕೊಬಂದು ಹಸುಗಳು ಕರ್ಕೊಬಂದು ಇಲ್ಲೇ ಹಾಲ್ನ ಹಿಂಡ್ಬಿಟ್ಟು ಹೋಗುವಂತ ಕೆಲಸ ಮಾಡ್ರಿ, ಅಷ್ಟು ಮಾತ್ರ ಮಾಡ್ರಿ. ಪ್ಲಸ್ ಏನು ಮ್ಯಾಟ್ಗಳಿದಾವಲ್ಲಣ್ಣ, ಮ್ಯಾಟ್ಗಳು ಮೊನ್ನೆ ನಿನ್ನೆ ಮಾತಾಡಿದೀವಿ. ಆ ಮ್ಯಾಟ್ಗಳನ್ನು ಸಹ ನೆಕ್ಸ್ಟ್ ಮಂತಲ್ಲಿ ಕೊಡಿಸುವ ಅದನ್ನ ಮ್ಯಾಟ್ಗಳು ಕೊಡುವಂತ ಒಂದು ವ್ಯವಸ್ಥೆ ಮಾಡಿಸೋಣ. ಅಮ್ಮ, ಈಗ ಇಲ್ಲಿ ಎಷ್ಟು ಲಕ್ಷ ಬರುತ್ತೆ ದುಡ್ಡು ಲಾಭ ನಿಮ್ಗೆ? ಎಲ್ಲ ನಿಮ್ಗೇನು, ಯಾರು ಎತ್ಕೊಂಡು ಹೋಗಲ್ಲ. ಈಗ ನೋಡಿ, ಯಾವ್ದು ಈಗ 2.5 ಲಕ್ಷ ಬಂದಿದೆ ಅಂತ ಇಟ್ಕೊಳ್ರಿ. ಇದರಲ್ಲಿ ಎಷ್ಟು 65% ನಿಮ್ಗೆ ಬೋನಸ್ ಕೊಡ್ತಾ ಇದ್ದಾರಾ? 65% ಬೋನಸ್. ಮಿಕ್ಕಿದ ಇನ್ನು 35% ಏನಿದೆ, ಅದೇನೋ ದಾನ ಧರ್ಮದ ನಿಧಿ ಮತ್ತೆ
ಇನ್ಸೂರೆನ್ಸ್ ನಾವು ಇದರಿಂದ ಮಾಡ್ತೀವಿ.
ಮಾಡಿ ಅಮ್ಮ, ಅದ್ ಮಾಡಿಸ್ತೀನಿ. ಮ್ಯಾಟ್ಗಳು ಮತ್ತೆ ಬೇರೆ ಇನ್ನೇನಾದ್ರು?
Silage bag.
Insurance compulsory ಕಟ್ಬೇಕಮ್ಮ. Insurance compulsory ಕಟ್ಟಿದಾಗ ನೋಡಿ, ಮತ್ತೆ ಈಗ ಬಡವರು ಎಷ್ಟೋ ಜನ ಬಡವರು ಇರ್ತಾರೆ. ಯಾವ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ 70-80 ಸಾವಿರ, ಲಕ್ಷ ರೂಪಾಯಿ ಕೊಟ್ಟು, ಈಗ ಲಕ್ಷ ರೂಪಾಯಿ ಕಡಿಮೆ ಹಸು ಇಲ್ಲ. ಈಗ 70-80 ಲಕ್ಷ, ಒಂದು ಕಾಲು, ಒಂದೂವರೆ ಹಿಂಗ್ ಹೋಗ್ಬಿಟ್ಟಿದೆ. ನೀವು ತಗೋಬೇಕಾದ್ರೆ ಬಡವರು ಎಲ್ಲಿಂದ ಲಕ್ಷ ರೂಪಾಯಿ ಜಮಾ ಮಾಡಿ ತಗೋಬೇಕಂದ್ರೆ ಆಗ್ತದಾ? ಪ್ರತಿಯೊಬ್ರು ದಯವಿಟ್ಟು ನೀವು ಮನೆಗಳಲ್ಲಿ ನಿಮ್ಮ ಗಂಡಸ್ರಿಗೆ ಹೇಳ್ರಿ, ಪ್ರತಿಯೊಬ್ರು 1,000 ರೂಪಾಯಿ, ನಮ್ಮ ಒಕ್ಕೂಟದಿಂದ 1,000 ರೂಪಾಯಿ ಕಟ್ತೀವಿ, ನೀವು 1,000 ರೂಪಾಯಿ. ಅಮ್ಮ, ನೀವು ಸ್ವಲ್ಪ ಎಲ್ರಿಗೂ ತಿಳಿ ಹೇಳ್ಬೇಕು. ಮತ್ತೆ ನನ್ಗೀಗ ಗೊತ್ತಾಗಿದ್ದು, ನನ್ಗೆ ನನ್ನ ಡೈರೆಕ್ಟರ್ ಅಂದ್ಕೊಂಡೆ ನಾನು. ಆಮೇಲೆ ಗಂಡಸರು ಬೇಕಾದ್ರೆ ಅಂಗಡಿಗಳ ಹತ್ರ ಕುತ್ಕೊಂಡ್ ಬೇಕಾದ್ರೆ 500-1000 ರೂಪಾಯಿ ಖರ್ಚು ಮಾಡಾಕ್ತಾರೆ ದಿನಕ್ಕೆ. ಏನಮ್ಮ, ಬರೀ 1,000 ರೂಪಾಯಿ. ಯಾಕಂದ್ರೆ ನಮ್ಮ ಕಡೆ ಈಗ ಮೊನ್ನೆ ಕೆಲವರು ಕಟ್ಟೇ ಇಲ್ಲ, ಹಸುಗಳು ಸತ್ತೋಗಿದ್ದಾವೆ. ಬಂದು ಹಣ ಏನೋ ನೋಡಿ ನೋಡಿ ಅಂದ್ರೆ ಏನಿದೆ ನೋಡಕ್ಕೆ? ಪಾಪ ಅವ್ರಿಗೆ ಹೇಳಿದ್ರು ಏನ್ ಮಾಡಕ್ಕಾಗಲ್ಲ. ಅದ್ಯಾವ್ದು ದತ್ತಿ ಅದು ಅಂತಂದ್ರೆ ಏನೋ ಅದು ಕಡಿಸಿ ಆದ್ಮೇಲೆ ಒಂದು 6 ತಿಂಗಳಿಗೋ ವರ್ಷಕ್ಕೋ ಬರುತ್ತೆ ಒಂದ್ 20,000. ಅದು ಈಗೇನು ಅದು ನಿಲ್ಸ್ಬಿಟ್ಟಿದ್ದಾರೆ ಅಣ್ಣ, ಇಲ್ಲ ಈಗ ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ಎಲ್ರೂ ಕಂಪಲ್ಸರಿ ಎಷ್ಟು ಹಸುಗಳಿದಾವೆ ಎಲ್ಲ ಕಂಪ್ಲೀಟ್ ಮಾಡ್ಬಿಡ್ರಿ. ನೀವು ಇನ್ಶೂರೆನ್ಸ್ ಕಟ್ಕೊಳ್ರಿ. ಇವಾಗ ಮೊದಲು 60ರಿಂದ 70 ಸಾವಿರ ಐತಿ, ಈಗ 80,000 ಮಾಡಿದೆ ಇನ್ಶೂರೆನ್ಸ್. 80,000 ರೂಪಾಯಿ ಒಂದು ಹಸು ಸತ್ರ 80,000 ರೂಪಾಯಿ ಕೊಡುವಂಗೆ ಇನ್ಶೂರೆನ್ಸು ನಿನ್ನೆ ಮೀಟಿಂಗಲ್ಲಿನೂ ನಾವು ಬೋರ್ಡ್ ಮೀಟಿಂಗಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ದಯವಿಟ್ಟು ಅದನ್ನ ಯಾರು ಮರಿಬೇಡ್ರಿ. ಮತ್ತೆ ಮತ್ತೆ ಹಸು ಏನಾದ್ರು ಹೆಚ್ಚು ಕಡಿಮೆ ಆದಾಗ ಆಮೇಲೆ ಗೊತ್ತಾಗ್ತದೆ ಮಾಡ್ಬೇಕಾಗಿತ್ತು, ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಪ್ರಯೋಜನ ಇಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಏನು ಒಂದು ಒಗ್ಗಟ್ಟಾಗಿ ಒಂದು ಡೈರಿಯನ್ನು ಉಳಿಸುವಂತ ಕೆಲಸ ಮಾಡಿ. ಮುಂದಿನ ದಿನಗಳಲ್ಲಿ ಈ ಡೈರಿಯಿಂದನೇ ಎಲ್ಲಾ ಜನ, ಸುಮಾರು ಜನ ಬಡವರು, ರೈತರು ಎಲ್ಲರೂ ಬದುಕುವಂತ ಒಂದು ಈ ಒಂದು ಜಾಗ, ಈ ಜಾಗನ ಉಳಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಮ್ಮ ಬಂಡಾರಿ ಗ್ರಾಮಕ್ಕೆ ಕರೆದು ನನ್ನ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ನಿಲ್ಲಿಸಿ. ಜೈ ಹಿಂದ್, ಜೈ ಕರ್ನಾಟಕ.